ನೋಡಿ, ಡಿ ಜಿ ರವಿಕುಮಾರ್ ಅವರಿಗೆ, ಮಾನ್ಯರೇ, ಮದುವೆ ಆಗಿಲ್ಲ, ಏಜ್ ಇಪ್ಪತ್ತೆಂಟು, ನನ್ನ ಹೆಸರು ಬಂದು ಜಯರಾಜ್ ಅಂತೇಳಿ, ಬಳ್ಳಾರಿ. ನನಗೆ ದಿನೇ ದಿನೇ ಕೂದಲು ಉದುರುತ್ತಿದೆ. ನಾನು ಯಾವ ರೀತಿಯಾಗಿ ಸರಿಯಾಗಿ ಕೂದಲು ಉದುರಲು ತಡೆಗಟ್ಟುವುದು ಹೇಗೆ ಮತ್ತು ನೀವು Mane Vaidya ಆಗಿರುವುದರಿಂದ ನಾನು ವಿನಂತಿಸುತ್ತಿದ್ದೇನೆ, ನನಗೆ ಸರಿಯಾದ ರೀತಿಯಲ್ಲಿ ಒಂದು ಮೆಸೇಜನ್ನು ಕೊಡಿ, ದಯವಿಟ್ಟು ಇದಕ್ಕೆ ಯಾವುದಾದ್ರೂ ಒಂದು ಇದು ಮಾಡಿಕೊಡಿ ಅಂತ ನನಗೆ ತಿಳಿಸ್ಕೊಟ್ಟಿದ್ದಾರೆ. ತದನಂತರ ಇವರು ಬಳ್ಳಾರಿಯವರು. ಇವರಿಗೆ Mane Vaidya ಯಾವ ರೀತಿ ಅಂತಂದರೆ ನೋಡಿ, ಕೂದಲು ಉದುರ್ತಾ ಇದೆ ನಿಜ. ಮನುಷ್ಯನಿಗೆ ವಿಪರೀತ ಹೀಟ್ ಪದಾರ್ಥಗಳನ್ನ ತಿಂದು ಅಥವಾ ಪಿತ್ತ ಪದಾರ್ಥಗಳು ತಿಂದರೂ ಅವರಿಗೆ ಕೂದಲು ಉದುರೋದು ಸಹಜ. ಯಾವ ರೀತಿ ಅಂತಂದರೆ ನೋಡಿ, ನಮ್ಮಲ್ಲಿ ಚಿಕನ್ನು, ಹಸಿಮೆಣಸಿನ್ಕಾಯಿ ಇವೆಲ್ಲ ಹೆಚ್ಚಿಗೆ ಬಳಸಿದಷ್ಟು ದೇಹ ಏನಾಗುತ್ತೆ ಅಂತಂದರೆ ವಿಪರೀತವಾಗಿ ಹೀಟ್ ಆಗ್ತಾ ಇರ್ತದೆ. ಅಂಥವ್ರಿಗೆ ಮೋಷನ್ಸ್ ಫ್ರೀ ಆಗೋದಿಲ್ಲ. ಮೋಷನ್ಸ್ ಫ್ರೀ ಆಗೋದಕ್ಕೆ ಮೊದಲೇ ಡೈಜೆಷನ್ ಸಿಸ್ಟಮ್ ಹಾಳಾಗ್ತಾ ಇರ್ತದೆ. ಡೈಜೆಷನ್ ಸಿಸ್ಟಮ್ ಹಾಳಾದಾಗ ಪಿತ್ತ ಅಧಿಕವಾಗಿ ಅವ್ರಿಗೆ ಉರಿ ಉರಿ ಪಿತ್ತ ಬರ್ತಾ ಇರ್ತದೆ. ತೇಗ್ ಬರ್ದಾಗೆಲ್ಲ ಏನಾಗ್ತಂದ್ರೆ ಗಂಟ್ಲಲ್ಲಿ ಉರಿ ಬರ್ತಾ ಇರ್ತದೆ, ಎದೆ ಉರಿ, ನಂಜು ಅಂತ ಕರಿತೀವಿ, ಆ ರೀತಿ ಆಗ್ತಾ ಇರ್ತದೆ. ಅಂಥವರು ಎರಡನೇದು ವಿಪರೀತ ದೇಹ ಹೀಟ್ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಅವ್ರಿಗೆ ಕೂದಲು ತ ತುಂಬ ಉದುರ್ತಾ ಇರ್ತದೆ. ಈಗ ಬಂದಿರತಕ್ಕಂಥ ಸಮಸ್ಯೆ ಇನ್ನೊಂದು ರೀತಿಯೂ ಇದೆ. ಈಗ ಬಳಸ್ತಾ ಇರ್ತಕ್ಕಂಥ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಶಾಂಪುಗಳು ವಿಪರೀತವಾಗಿ ಬಳಸ್ತಾ ಇರ್ತಾರೆ. ವಿಪರೀತ ಶಾಂಪು ಬಳಸಿ ಬಳಸಿ ಏನಾಗುತ್ತೆ ಅಂತಂದರೆ ಡ್ಯಾಂಡ್ರಾಫ್ ಅನ್ನೋ ಶುರುವಾಗಿದೆ. ಮೊದಲು ಯಾವುದು ಡ್ಯಾಂಡ್ರಾಫ್ ಅನ್ನೋದು ಇರಲಿಲ್ಲ. ಸೀಗೆಕಾಯಿ, ಕುಗ ಇದು ಕುಗ್ಟೆಕಾಯಿ ಬಳಸಿದಾಗ, ಅಂಟುವಾಳದ ಕಾಯಿ ಅಂತ ಕರಿತೀವಿ, ಅವು ಬಳಸ್ತಾ ಇದ್ದಾಗ ಯಾವುದೇ ಒಂದು ಡ್ಯಾಂಡ್ರಾಫು ಇರೋದಿಲ್ಲ. ಅದನ್ನು ಬಿಟ್ಟುಬಿಟ್ಟು ಈ ಶಾಂಪುಗಳಿಗೆ ಯಾವಾಗ ನಾವು ಬಂದವೋ ಆವಾಗಿಂದ ಈ ಡ್ಯಾಂಡ್ರಾಫ್ ಅನ್ನೋದು ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವುದೇ ಒಂದು ಇದನ್ನು ತಗೊಳ್ಳಿ, ಶಾಂಪು ಡ್ಯಾಂಡ್ರಾಫ್ ಇರ್ತಾ ಇರ್ತದೆ. ಕಾರಣ ಏನು ಅಂತಂದರೆ ನೋಡಿ, ನಾವು ಶಾಂಪುನ ತೆಗೆದು ಎಷ್ಟು ಬೇಕೋ ಅಷ್ಟೇ, ತಲೆಗೆ ಗಂಡಸರಾದಾಕಿರ್ತಕ್ಕಂಥವ್ರು ಸುಮ್ಮನೆ ಒಂದಿಷ್ಟು ತಗೊಂಡ್ರೆ ಸಾಕು. ಆದರೆ ಏನು ಮಾಡ್ತಾರೆ, ಒಂದು ಅರ್ಧ ಶಾಂಪು ತೆಗಿತಾರೆ, ತೆಗೆದ್ಬಿಟ್ಟು ತಲೆಗೆ ಹಾಕಿ ಉಜ್ಜುತ್ತಾ ಇರ್ತಾರೆ, ಚೆನ್ನಾಗಿ ಇದಾಗ್ಬಿಡ್ಲಿ ಅಂತ. ಸರಿ, ಉಜ್ಜಿದ ನಂತರ ಏನು ಮಾಡ್ತೀರಾ, ಸ್ನಾನ ಸರಿಯಾಗಿ ಮಾಡೋದಿಲ್ಲ. ಮಾಡದೇ ಇದ್ದಾಗ ಈ ತಲೆ ಬೋಳಿದೆಯಲ್ಲ, ಕೂದಲಿಂದ ಕೆಳಭಾಗ ತಳಭಾಗ ಅಂತ ಕರಿತೀವಿ, ಈ ಶಾಂಪು ನೊರೆ ಹೋಗಿ ಅಲ್ಲೇ ಕೂತಿರ್ತದೆ. ನಾವು ಬೆರಳುಗಳು ಹಾಕಿ ಯಾವುದೇ ಕಾರಣಕ್ಕೂ ಉಜ್ಜೋದಿಲ್ಲ. ಉಜ್ಜದೇ ಇದ್ದಾಗ ಆ ನೊರೆ ಅದ್ರ ಮೇಲೆ ಕೂತ್ಕೊಂಡಾಗ ನಾವು ಸರಿಯಾಗಿ ಸ್ನಾನ ಮಾಡದೆ ಬಂದ್ಬಿಡ್ತೀವಿ. ಬಂದಾಗ ಬಟ್ಟೆ ಒರೆಸ್ಕೊಂಡಾಗ ಅದು ಬಿಸಿಲಿಗೆ ಹೋದಾಗ ಏನಾಗುತ್ತೆ ಅಂತಂದರೆ ಆ ನೊರೆ ಹೆಪ್ಪು ಕಟ್ತಾ ಇರ್ತಂದರೆ ಒಂಥರ ಪ್ಲೇಟ್ ಥರ ಸ್ಲೇ ಇದ್ರ ಒಟ್ಟು ಥರ ಎದ್ದೇಳ್ತಾ ಇರ್ತದೆ. ಅದನ್ನು ಶಾಂಪು ನೊರೆಯೇ ಹೊರತು ಯಾವುದೇ ಕಾರಣಕ್ಕೂ ಚರ್ಮ ಅಲ್ಲ ಅದು. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಸ್ನಾನ ಮಾಡಿದಾಗ ಎಷ್ಟು ಬೇಕು ಅಷ್ಟೇ ಬಳಸಿ ಶಾಂಪು ಬಳಸ್ಬಿಟ್ಟು ನೀಟಾಗಿ ಬೆರಳುಗಳು ತಲೆಯ ಬುಡ ಕೂದಲಿನ ಬುಡದ ಗಂಟ ಹೋಗೋವರೆಗೂ ಚೆನ್ನಾಗಿ ತಿಕ್ಕಿ ತೊಳಿಬೇಕು. ತೊಳೆದಾದ ನಂತರ ಅದನ್ನ ನೋಡಿ, ಬೇಕಾದ್ರೆ ಒಂದು ವಾರ ಹಂಗೆ ಮಾಡಿ ನೋಡಿ, ನಿಮಗೆ ಆ ಸಮಸ್ಯೆ ಇರೋದಿಲ್ಲ.
ಆದ್ದರಿಂದ ಇವತ್ತು ತಲೆ ಕೂದಲು ಉದುರ್ತಾ ಇರ್ತಕ್ಕಂಥವ್ರಿಗೆ ಒಂದು ರೆಮಿಡಿ ನಾನು ಕೊಡ್ಬೋದು. ಯಾವುದು ಅಂತಂದರೆ ಮನೆಯಲ್ಲೇ ಇರ್ತಕ್ಕಂಥ ವೈದ್ಯ ಯಾವುದು ಅಂತಂದ್ರೆ ನೋಡಿ, ಬೆಳ್ಳುಳ್ಳಿ. ನಾವು ಸಾಮಾನ್ಯವಾಗಿ ಎಲ್ಲ ಸಾಂಬಾರುಗಳಿಗೆ ಬೆಳ್ಳುಳ್ಳಿನ ಬಳಸ್ತಾ ಇರ್ತೀವಿ. ಅದನ್ನು ನಾವೇನು ಮಾಡ್ತೀವಿ, ಹೊಟ್ಟು ಸುಳಿತೀವಲ್ಲ, ಆ ಹೊಟ್ಟನ್ನ ತೆಗೆದು ಆಚೆ ಬಿಸಾಕ್ತೀವಿ. ಬೇಡ, ಅದನ್ನು ಹಂಗೆ ಶೇಖರಣೆ ಮಾಡಿಟ್ಕೊಳ್ಳಿ. ಒಂದಷ್ಟು ಸೊಪ್ಪು ಸೊಪ್ಪನ್ನ ಇದು ಹೊಟ್ಟನ್ನ ಶೇಖರಣೆ ಮಾಡ್ಕೊಳ್ಳಿ. ಯಾವುದು ಬೆಳ್ಳುಳ್ಳಿ ಹೊಟ್ಟನ್ನ ಒಂದಷ್ಟು ಶೇಖರಣೆ ಮಾಡ್ಕೊಳ್ಳಿ. ಶೇಖರಣೆ ಮಾಡ್ಕೊಂಡು ಒಂದು ಕಬ್ಬಿಣದ ಬಾಣಲಿ ತಗೊಂಡು ಅದರೊಳಗಡೆ ಕರ್ಪೂರ ಒಂದು ಹಾಕಿ ಈ ಒಂದು ಹೊಟ್ಟು ಹಾಕ್ಬಿಟ್ಟು ಬೆಂಕಿ ಇಟ್ಟರೆ ಸುಟ್ಟೋಗುತ್ತೆ, ಪೂರ್ತಿ ಕರ್ಕಾಗ್ಬಿಡ್ತದೆ. ಅಂದರೆ ಇಜ್ಜಲು ಥರ ಆಗಬೇಕು, ಬೂದಿ ಆಗಬಾರ್ದು. ಬೆಳ್ಳಗೆ ಬೂದಿ ಆಯಿತು ಅಂತಂದರೆ ಅದು ವೇಸ್ಟ್, ಅದು ಇಜ್ಜಲು ಥರ ಆಗಬೇಕು, ಕರ್ಕಾಗಬೇಕು. ಆ ಕರ್ಕನ ಏನು ಮಾಡ್ತೀರಂದರೆ ತೆಗೆದು ಶೇಖರಣೆ ಒಂದು ಮಾಡಿಕೊಂಡು ಸ್ವಚ್ಛವಾಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಅಂತ ತಗೊಳ್ಳಿ. ಕೊಬ್ಬರಿ ಎಣ್ಣೆ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ನೀಟಾಗಿ ಎತ್ತಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇಟ್ಕೊಂಡು ನಿಮಗೆ ಎಲ್ಲಿ ಕೂದಲು ಉದುರ್ತಾ ಇದೆಯೋ ಆ ಜಾಗದಲ್ಲಿ ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಹಾಕಿ ಇದನ್ನು ಮಸಾಜ್ ಮಾಡಬೇಕು. ಸ್ವಲ್ಪ ಲೇಪನ ಮಾಡಿ ಮಸಾಜ್ ಥರ ಮಾಡಿಬಿಟ್ಟು ಬಿಟ್ಟುಬಿಟ್ರೆ ನೈಟಲ್ಲಿ ಬೆಳಗ್ಗೆ ಎದ್ದು ಅಂಟುವಾಳದ ಕಾಯಿ ಆಗ್ಬೋದು, ಸೀಗೆಕಾಯಿ ಆಗ್ಬೋದು, ತೊಳ್ಕೊಂಡು ತಲೆ ತೊಳ್ಕೊತ ಬಂದರೆ ಕಂಪಲ್ಸರಿ ನಿಮ್ಗಿರ್ತಕ್ಕಂಥ ಕೂದಲು ಉದುರುವಿಕೆ ಆಗ್ಬೋದು, ಕೂದಲು ಹೊಸ್ದಾಗಿ ಬರ್ತಕ್ಕಂಥದ್ದು ಆಗ್ಬೋದು, ಇವೆರಡು ಗುಣವಾಗ್ತಾ ಬರ್ತದೆ. ಅದರ ಜೊತೆಗೆ ನೀವೇನು ಮಾಡ್ತೀರಂದರೆ ತುಂಬ ಹೆಣ್ಣು ಮಕ್ಳು ಕೇಳ್ತಾರೆ, ಸಾರು ನಮ್ಮ ಕೂದಲು ಉದ್ದನೇ ಬೆಳೆಯೋದಿಲ್ಲ, ಡ್ಯಾಂಡ್ರಾಫ್ ಜಾಸ್ತಿ ಆಗಿದೆ, ಏನು ಮಾಡ್ಬೇಕು ಸಾರ್ ಅಂತ ಕೇಳ್ತಿರ್ತಾರೆ. ಅಂಥವ್ರಿಗೆ ಒಂದು ರೆಮಿಡಿ ಕೊಡ್ತೀನಿ ನೋಡಿ. ದಾಸವಾಳ ಅಂದರೆ ಕೆಂಪು ದಾಸವಾಳದ ಹೂವು ಮನೆ ಮನೆ ಮಂತ್ರ ಎಲ್ಲರ ಹತ್ರ ಮಾ ಗಿಡಗಳು ಹಾಕೊಂಡಿರ್ತಾರೆ. ಅಂಥ ದಾಸವಾಳ ಅಂದರೆ ಐದೆಳೆ ದಾಸವಾಳ ಅಂತ ಬರುತ್ತೆ. ಒಂದು ಯಾವಾಗಲೂ ಹರಡೋದೇ ಇಲ್ಲ, ಆ ದಾಸವಾಳ ಸ ಕೆಲ್ಸಕ್ಕೆ ಬರೋದಿಲ್ಲ. ಎಲೆ ಐದು ಎಳೆ ಬಿಟ್ಕೊಂಡು ದ ಇದು ಐದು ದಳಗಳಲ್ಲಿ ನಿಮಗೆ ದಾಸವಾಳ ಬರುತ್ತೆ. ಅದನ್ನು ತಗೊಳ್ಳಿ. ಒಂದು ಕನಿಷ್ಠ ಅಂದ್ರೆ ಒಂದು ಮೂವತ್ತರಿಂದ ನಲವತ್ತು ದಾಸವಾಳನ ಶೇಖರಣೆ ಮಾಡಿಕೊಂಡು ಒಂದು ಅರ್ಧ ಲೀಟ್ರು ಅಥವಾ ಮುಕ್ಕಾಲು ಲೀಟ್ರ್ವರೆಗೂ ಕೊಬ್ಬರಿ ಎಣ್ಣೆ, ಸ್ವಚ್ಛವಾಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆನ ಶೇಖರಣೆ ಮಾಡಿಕೊಂಡು ಒಂದು ಕಬ್ಬಿಣದ ಬಾಣಲಿಗೆ ಹಾಕಿ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿಡಬೇಕು. ಜಾಸ್ತಿ ಉರಿ ಇಟ್ಟಾಗ ಏನಾಗುತ್ತೆ ಅಂತಂದರೆ ಇದರಲ್ಲಿರ್ತಕ್ಕಂಥ ಕೊಬ್ಬರಿ ಎಣ್ಣೆಯಲ್ಲಿರ್ತಕ್ಕಂಥ ಅಂಶ ಆಚೆ ಹೋಗ್ತಾ ಇರ್ತದೆ. ಅದರಿಂದ ಸಣ್ಣ ಉರಿಯಲ್ಲಿಟ್ಟು ಈ ದಾಸವಾಳದ ಹೂವನ್ನ ಒಂದೊಂದಾಗಿ ಒಂದೊಂದಾಗಿ ಅದರಲ್ಲಿ ಹಾಕ್ತಾ ಇರಬೇಕು. ಹಾಕ್ತಾ ಇದ್ದಾಗ ಅದು ಸುಟ್ಟೋಗುತ್ತೆ. ಸುಟ್ಟೋಗ್ಬಿಟ್ಟು ಅದರಲ್ಲಿರ್ತಕ್ಕಂಥ ರಸ ಪೂರ್ತಿ ಎಣ್ಣೆಗೆ ಸೇರ್ತದೆ. ಆವಾಗ ಏನು ಮಾಡ್ತೀರಂದರೆ ಆ ದಾಸವಾಳ ಹಂಗೆ ಪಕ್ಕದಲ್ಲಿ ಸೇರಿಸಿ ಅದನ್ನ ಎತ್ತು ಸ ಪಕ್ಕಕ್ಕೆ ಬಿಸಾಕಬೇಡಿ. ಆ ರೀತಿ ನಲವತ್ತು ಹೂವನೂ ತೆಗೆದು ಅದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಎತ್ತಿ ಒಂದು ಬಾಟ್ಲಿಗೆ ಆ ಹೂವು ಸಮೇತ ಎತ್ತಿ ಹಾಕ್ಕೊಳ್ಳಿ ಅದ್ರೊಳಕ್ಕೆ ಹಾಕ್ಬಿಟ್ಟು ದಿನ ಬೆಳಗ್ಗೆ ಸಾಯಂಕಾಲ ಅಥವಾ ದಿನಕ್ಕೆ ಒಂದು ಟೈಮ್ ಆದರೂ ಆ ಕೂದಲಿಗೆ ಹಾಕಿ ಎಣ್ಣೆ ಇಕ್ತಾ ಬಂದರೆ ನಿಮಗಿರ್ತಕ್ಕಂಥ ಡ್ಯಾಂಡ್ರಫ್ ಆಗ್ಬೋದು ಅಥವಾ ಕೂದಲು ಉದುರ್ತಾ ಇರ್ತಕ್ಕಂಥ ಸಮಸ್ಯೆ ಆಗ್ಬೋದು, ಗುಣವಾಗ್ತಾ ಬರ್ತದೆ. ಆಮೇಲೆ ತಿಂತಕ್ಕಂಥ ಪದಾರ್ಥಗಳು, ಪಿತ್ತ ಪದಾರ್ಥಗಳನ್ನ ಆದಷ್ಟು ಪರಿಪೂರ್ಣವಾಗಿ ಬಂದ್ ಮಾಡಿ. ಪಿತ್ತ ಪದಾರ್ಥ ಅಂದರೆ ಅಂದರೆ ಮಸಾಲೆ ಪದಾರ್ಥಗಳು, ಹೆಚ್ಚಿನ ಮಸಾಲೆ ಪದಾರ್ಥಗಳು ತಿನ್ನೋದು.
ತದನಂತರ ಹುಳಿ ಬಂದಿರತಕ್ಕಂಥ ಪದಾರ್ಥಗಳು ಯಾವುದು? ನೀವು ಬೆಳಗ್ಗೆ ಇಡ್ಲಿ ದೋಸೆ ಒಂದು ರಾತ್ರಿ ರುಬ್ಬಿ ಮನೇಲಿ ಇಟ್ಕೊಂಡಿರ್ತೀರ, ಬೆಳಗ್ಗೆ ಎದ್ದು ಹಾಕಂತೀರ, ತಿಂತೀರ, ಅದು ಸರೋಯ್ತು. ಅದನ್ನೇ ಮಧ್ಯಾಹ್ನ ತಿನ್ನೋದು, ಮತ್ತು ಸಾಯಂಕಾಲ ತಿನ್ನೋದು, ನಾಳೆ ಬೆಳಗ್ಗೆವರೆಗೂ ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ನೋದು, ಈ ಕೆಲಸಗಳನ್ನ ಬಿಟ್ಟರೆ ನಿಮ್ಗಿಲ್ಲಿರ್ತಕ್ಕಂಥ ಆ ತಲೆ ಕೂದಲು ಉದುರುವಿಕೆ ಆಗ್ಬೋದು, ಬೋಳು ತಲೆ ಆಗ್ಬೋದು, ತದನಂತರ ಈ ಹೊಟ್ಟು ಬರೋದಾಗ್ಬೋದು, ಪಿತ್ತ ಆಗ್ಬೋದು, ಈ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ. ಈ ಒಂದು ರೆಮಿಡಿ ನಿಮ್ಗೆ ನೀವಾಗ ಮಾಡ್ಕೋಬೋದು, ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳಿಂದ ನಾನು ತಿಳಿಸ್ಕೊಡ್ತಾ ಇಂಥದ್ದು. ಈ ಒಂದು ಸಮಸ್ಯೆನ ವಾರಿಸ್ಕೋಬೋದು.